ಮಾಡ್ಲಿಂಗ್ ಲೈಕ್ ನಾನು ನೋಡ್ತಾ ಇದ್ದೆ ಟಿ ವಿಲೆಲ್ಲ ನೋಡಿಕೊಂಡು, ಓಕೆ ನಾನು ಈ ಥರ ಪೋಸ್ ಕೊಡ್ಬೋದಲ್ಲ, ನಾನು ಈ ಥರ ಆ್ಯಕ್ಟ್ ಮಾಡ್ಬೋದಲ್ಲ ಅನ್ನೋದು ಒಂದು ಇತ್ತು. But being a transgender okay ಅವಕಾಶಗಳು ಸಿಗ್ತಾ ಇಲ್ಲ, ನನಗೆ ಗುರ್ತಿಸ್ಕೊಳಕ್ಕಾಗಲ್ಲ ಬಿಡು ಅನ್ನೋದು ಇತ್ತು. ಪ್ಲ್ಯಾಟ್ಫಾರ್ಮ್ ಸಿಗಲ್ಲ, ನಮ್ಮನ್ನ ಯಾರು ನೋಡ್ತಾರೆ ಬಿಡು, ಜಸ್ಟ್ ಒಂದು ಹೆಣ್ಣಾಗಿ ಮನೇಲಿದ್ದರೆ ಸಾಕು ಅನ್ನೋ ಒಂದು ವ್ಯಕ್ತಿತ್ವ ಇತ್ತು ಆ ಟೈಮಲ್ಲಿ. ಓಕೆ ಟ್ಯಾಟೂ ಆರ್ಟಿಸ್ಟ್ ಆದೆ ಸಾಕು ಇಷ್ಟು ಅನ್ನೋದಿತ್ತು. ಬಟ್ ಯಾವಾಗ ನನಗೊಂದು ಹೈ ಹೀಲ್ಸ್ ಕೊಟ್ಟಾಗ ನಾನು ನಿಲ್ಲೋದಾಯಿತು, ಪೋಸ್ ಕೊಡೋದಾಯಿತು, ಎಲ್ಲಿ ಲುಕ್ ಕೊಡೋದಾಯಿತು, ಸೊ ಅದೆಲ್ಲ ಮಾಡಿದಾಗ ನಾನು ಮಿರರಲ್ಲಿ ನೋಡಿದಾಗ ನನಗೆ ಅನ್ನಿಸ್ತಿತ್ತು, ಓಕೆ ನನಗೂ ಇದೆಲ್ಲ ಮಾಡ್ಬೋದು, ನಾನು ಆ್ಯಕ್ಟ್ ಮಾಡ್ಬೋದು, ನಾನು ಒಂದು ಕ್ಯಾರೆಕ್ಟರ್ ಇನ್ವಾಲ್ವ್ಮೆಂಟ್ ಕೊಡ್ಬೋದು ಅನ್ನೋದು ಒಂದು ಕಾನ್ಫಿಡೆನ್ಸ್ ಬರ್ತಾ ಹೋಯಿತು. ಸೊ ಅದೇ ರೀತಿ ಕಾಂಪಿಟೇಷನ್ಸ್ ಯಾವಾಗ ನಮ್ಗೆ ಸುಪ್ರೀಂ ಕೋರ್ಟ್ ಆರ್ಡರ್ ಬಂತು ತ್ರೀ ಸೆವೆನ್ ಸೆವೆನಲ್ಲಿ ನಾವು ಒಂದು ಭಾಗಿದಾರರು, ನಾವೊಂದು ಸಮಾಜದ ಒಂದು ಪ್ರಜೆ ಅಂತ ಗೊತ್ತಾಯಿತು. ಸೊ ಆಗ ಪ್ಲ್ಯಾಟ್ಫಾರ್ಮ್ಸ್ಗಳು ಸ್ಟಾರ್ಟ್ ಆಯಿತು ಮಾಡ್ಲಿಂಗಲ್ಲಿ. ಸೊ ಅದೇ ರೀತಿ ನಾನು ಹೋದಾಗ ನಾನು ಯಾವುದೇ ಕೆಲಸ ಆದರೂ ಅಷ್ಟೇ, ನಾನು ಸಂಪೂರ್ಣ ಮನಸ್ಸಿಂದ ಒಂದು passionನಿಂದ ಮಾಡ್ತೀನಿ ಅದನ್ನು. ಸೊ ಹಾಗೆ ನನ್ನ ಲೈಕ್ ನಾನು ಎಕ್ಸ್ಪ್ರೆಸ್ ಮಾಡ್ತಾ ಹೋದೆ. ಅಲ್ಲಿವರೆಗೂ ನಾನು ಎಕ್ಸ್ಪ್ರೆಸಿವ್ ಆಗಿರಲಿಲ್ಲ, ಆಮೇಲೆ ಎಕ್ಸ್ಪ್ರೆಸ್ ಮಾಡ್ತಾ ಹೋದೆ ವಿತ್ ಪ್ಯಾಷನ್. ಆ ಜೀವ ಆ ಒಂದು ಕ್ಷಣನ ನಾನು ಜೀವಿಸ್ತಾ ಬಂದೆ, ಅದೊಂದು ಮರುಹುಟ್ಟು ಅಂತಾರಲ್ಲ ಹಾಗೆ. ಸೊ ಹಾಗೆ ನಾನು ಎಕ್ಸ್ಪ್ರೆಸ್ ಮಾಡಿದೆ, ನನ್ನ ಟ್ಯಾಲೆಂಟ್ನ ತೋರಿಸ್ದೆ, ಬೆಲಿ ಡ್ಯಾನ್ಸ್ ಮಾಡಿದೆ, ವಾಕಲ್ಲೂ ಸೂಪರಾಗಿ ಮಾಡಿದೆ, ಟಾಕಲ್ಲೂ ಅಷ್ಟೇ ವಿತ್ ಕಾನ್ಫಿಡೆನ್ಸ್. ಸೊ ಎಲ್ಲನೂ ಪರ್ಫೆಕ್ಟ್ ಆಗಿತ್ತು. ಹಾಗಾಗಿ ನಾನು ಮಿಸ್ ಟ್ರಾನ್ಸ್ ಕ್ವೀನ್ ಇಂಡಿಯಾ ಅನ್ನೋ ಒಂದು ಕಿರೀಟನ ಮುಡಿಗೇರಿಸ್ಕೊಂಡೆ. ಇದೆಲ್ಲ ಸ್ಟೇಟ್ಗಳಿಂದ ಒಬ್ಬೊಬ್ರು ಬಂದಿರ್ತಾರೆ.
ಹ್ಮ್.
ಸೊ ನಾನು ನಮ್ಮ ಕರ್ನಾಟಕನ ರೆಪ್ರೆಸೆಂಟ್ ಮಾಡಿದ್ದು. ಸೊ ರೆಪ್ರೆಸೆಂಟ್ ಮಾಡಿ ಹೋಗಿ ಕ್ರೌನ್ ತರಬೇಕಾದ್ರೆ ಅದೊಂದು ನವಮಿಗೂ ತುಂಬ ಖುಷಿ ಆಯಿತು. ಓಕೆ ನಾನು ಹೇಳ್ದಂಗೆ ನೀನು ಮಾಡ್ತಿದ್ದೀಯಾ ಅನ್ನೋದು, ಅಂದರೆ ನನ್ನ ನಂಬಿಕೆ ಇತ್ತು, ಅದೇ ರೀತಿ ನಿನ್ನ ಜೀವನನ ಸಾಗಿಸ್ತಿದ್ದೀಯಾ ಅನ್ನೋದೊಂದು ಅವಾಗಿಂದ ನಂಬಿಕೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಓಕೆ ಇಲ್ಲಿ ಕಾನ್ಫಿಡೆನ್ಸ್ ಇದ್ದರೆ ಯಾವ ಜೆಂಡರು ಬೇಕಾಗಿಲ್ಲ, ಯಾರು ಬೇಕಾದರೂ ಮುಂದೆ ಬರ್ಬೋದು.
ಮೊದಲು ಪಾರ್ಲರ್, ಆಮೇಲೆ ಹೋಟೆಲ್, ಇದೆಲ್ಲ ಶುರು ಮಾಡಿದ್ರಿ. ಹೇಗ್ ಧೈರ್ಯ ಬಂತು? ಅಂಡ್ ಈ ಜರ್ನಿಯಲ್ಲಿ ನಿಮ್ ಜೊತೆ ಸದಾ ನಿಂತಿದ್ ಯಾರು ಅಂತ ಹೇಳಿ?
ನನಗೆ ಮೊದಲಿಂದನೂ ಒಂದು ಸ್ವಲ್ಪ ಧೈರ್ಯ ಜಾಸ್ತಿ, ಅದು ಬಂದಿದ್ದು ನಮ್ಮ ತಾಯಿಯಿಂದನೇ.
ಹ್ಮ್.
ಸೊ ಅವ್ರ ಪೊಟೆನ್ಷಿಯಲ್ ಮೊದಲಿಂದನೂ ಅಷ್ಟೇ ತುಂಬ, ಅವ್ರು ಏನು ಮಾಡ್ತೀನಿ ಅಂದರೆ ಅವ್ರು ಮಾಡ್ತಿದ್ರು, ಆ ಥರ ಒಂದು ಪೊಟೆನ್ಷಿಯಲ್ ಇರುವಂಥ ಒಂದು ವ್ಯಕ್ತಿತ್ವ ನಮ್ಮ ತಾಯಿದು. ಅವರು ತುಂಬ ತುಂಬ ಶ್ರೀಮಂತ ಕುಟುಂಬದಿಂದ ಅವ್ರು ಬಂದಿದ್ದು. ಯಾವುದೋ ಗುರು, ನಮ್ಮ ಗುರು ಇದ್ದಾರೆ, ಗುರುಗಳ ಒಂದು ಆಶೀರ್ವಾದದಿಂದ ಅವರು ಮದುವೆ ಆಗಿದ್ದು ನಮ್ಮ ತಂದೆಗೆ. ಸೊ ಅವರು ನಮ್ಮ ತಂದೆಗೆ ಮದುವೆ ಆದ ತಕ್ಷಣ ಅವ್ರು ತುಂಬ ಬಡತನದ ಒಂದು ಸಂದರ್ಭ. ಸೊ ಅವರು ಅಷ್ಟು ಫಿನಾನ್ಷಿಯಲಿ ಸ್ಟ್ರಾಂಗ್ ಇರಲಿಲ್ಲ ನಮ್ಮ ತಂದೆ ತಾಯಿ. ಸೊ ನಮ್ಮ ಜೀವನನೂ ತುಂಬ ಏನಾದರೂ ಒಂದು ಬಟ್ಟೆ ತೊಗೋಬೇಕಂದ್ರೂ ನಮಗೆ ಆಗ್ತಿರ್ಲಿಲ್ಲ, ಅಷ್ಟು ಕಷ್ಟದ ಸಂದರ್ಭ. ನಾವು ಹೂ ಕಟ್ತಾಯಿದ್ವಿ, ಉಪ್ಪಿನಕಾಯಿ ಚೀಟ್ ಮಾಡ್ತಾಯಿದ್ವಿ. ಸೊ ಇನ್ನೂ ನೆನಪಿದೆ ನನಗೆ ಹೇಗೆ ನಾವು ಬಜೆಟ್ ಮಾಡ್ಕೋಬೇಕು, ಹೇಗೆ ಜೀವನ ನಡೆಸಬೇಕು.
ಸೊ ಆ ಟೈಮಲ್ಲಿ ನಾನು ಕಲ್ತಿದ್ದು ಹೇಗೆ ದುಡ್ಡು ಕೂಡಿಡಬೇಕು, ಒಂದು ಬಿಸ್ನೆಸ್ ಅಂತಂದಾಗ ಯಾವ ರೀತಿ ನಾವು ಕೂಡಿಟ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕು.